ಹಳ್ಳಿಯ ಎಲ್ಲ ಆತ್ಮೀಯ ಮತ ಬಾಂಧವರೇ, ಶಾಸಕರಾದ ಶಾಂತನಗೌಡ್ರೆ, ಮಂಜಪ್ಪನವರೇ, ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ ಮತ್ತು ಮತ ಬಾಂಧವರೇ, ಮೊದಲನೇದಾಗಿ ನಿಮ್ಮ ಗ್ರಾಮಕ್ಕೆ ಬಂದಾಗ ನನಗೊಂದು ಒಳ್ಳೆ ವಿಷಯ ತಿಳಿಸಿದ್ರು. ಎಲ್ಲ ಮಹಿಳೆಯರು, ಈ ಗ್ರಾಮದಲ್ಲಿರುವಂತಹ ಪ್ರತಿಯೊಬ್ಬ ಮಹಿಳೆಯರು ಕೂಡ ನಮ್ಮ ರಾಜ್ಯ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ 2000 ರೂಪಾಯಿನ ಕೂಡಿಟ್ಕೊಂಡು ಸುಮಾರು 450 ಜನ ಮಹಿಳೆಯರು ಕೂಡಿಟ್ಟು ಆ ಅಮೌಂಟ್ ನ ಆಂಜನೇಯ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ಕಮಿಟಿ ಕೊಟ್ಟಿದ್ದಾರೆ ಅಂದ್ರು. ಬಹಳನೇ ಒಂದು ಒಳ್ಳೆ, ನಿಜವಾಗ್ಲೂ ಬಹಳ ಸಂತೋಷ ಅನ್ಸುತ್ತೆ. ಯಾಕಂದ್ರೆ ಬೇರೆ ಪಕ್ಷದವರು ಬರೀ ಟೀಕೆ ಮಾಡ್ತಾರೆ. ಈ ಟೀಕೆ ಮಾಡಿ ಇದು 2000 ರೂಪಾಯಿ ಹೆಚ್ಚಾಗಿ ಕೊಡ್ತಾರೆ, ಇದರಿಂದ ಏನೂ ಉಪಯೋಗ ಆಗಲ್ಲ ಅಂತ. ಆದ್ರೆ ಎಷ್ಟೊಂದು ನಿದರ್ಶನಗಳಿದಾವೆ. ಯಾಕಂದ್ರೆ ಫಸ್ಟ್ ರ್ಯಾಂಕ್ ಬಂದಿರುವಂತ ಸ್ಟೂಡೆಂಟ್ ಕೂಡ ನಮಗೆ ಆರ್ಥಿಕವಾಗಿ ನನಗೆ ತಂದೆ ಇಲ್ಲ, ಈ 2000 ರೂಪಾಯಿ ಅನ್ನೋದು ನನ್ನ ಎಜುಕೇಶನ್ ಹೆಲ್ಪ್ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಸಾಕಷ್ಟು ಮಹಿಳೆಯರಿಗೂ ಕೂಡ ಅವರ ಒಂದು ದಿನನಿತ್ಯದ ಖರ್ಚಿಗೆ 2000 ರೂಪಾಯಿ ಅನುಕೂಲ ಆಗ್ತಾ ಇದೆ. ಇವತ್ತು ನಿಮ್ಮ ದೇವಸ್ಥಾನದಲ್ಲೇ ಒಂದು ಒಳ್ಳೆ ಉದಾಹರಣೆ, ಎಲ್ಲ ಮಹಿಳೆಯರು ಸೇರ್ಕೊಂಡು ಟ್ರಸ್ಟಿಗೆ ಸುಮಾರು 9 ಲಕ್ಷದಷ್ಟು ಅಮೌಂಟ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಮ್ಮ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಕೈ ಹಿಡಿಯುವಂತಹ ಸಿದ್ದರಾಮಯ್ಯ ಸರ್ಕಾರ ಅಂತ ಯೋಜನೆ ಇದೆ. 5 ಗ್ಯಾರಂಟಿಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ, ಅದು ಕೂಡ ಬಡವರಿಗೆ ಅನುಕೂಲ ಆಗ್ತಾ ಇದೆ. ಮತ್ತೆ ಯಾವುದೇ ಗ್ರಾಮಕ್ಕೆ ಹೋದ್ರು ಸುಮಾರು ಗ್ರಾಮಗಳಲ್ಲಿ ನಾವು ಕರೆಂಟ್ ಬಿಲ್ಲೇ ಕಟ್ತಾ ಇಲ್ಲ ಅಂತ ಇದ್ದಾರೆ. 200 ಯೂನಿಟ್ ಕರೆಂಟ್ ಫ್ರೀ ಆಗಿ ಕೊಡ್ತಾ ಇದೆ. ಮತ್ತೆ ಯುವಕರಲ್ಲಿ ಉದ್ಯೋಗದ ಅವಕಾಶ ಕೊಡಬೇಕು ಅಂತ ಅವ್ರಿಗೂ ಕೂಡ ಡಿಗ್ರಿ ಮಾಡಿರೋರಿಗೆ 3000 ರೂಪಾಯಿ, ಮತ್ತೆ ಡಿಪ್ಲೊಮಾ ಮಾಡಿರೋರಿಗೆ 1500 ರೂಪಾಯಿ ಕೊಡ್ತಾ ಇದ್ದಾರೆ. ಇದೆಲ್ಲ ನಮ್ಮ ರಾಜ್ಯ ಸರ್ಕಾರದ ಕೊಡುಗೆ ಇದೆ. ಆದ್ರಿಂದ ನಮ್ಮ ಸಿದ್ದರಾಮಯ್ಯ ಸರ್ ಅವರ ಕೊಡುಗೆಗಳು ನಮ್ಮ ಬಲ ಆಗಿದೆ, ಈ ಬಾರಿ ನಮ್ಮ ಕೈ ಹಿಡಿಯಲಿದೆ. ಅದೇ ರೀತಿ ನಮ್ಮ ಕೇಂದ್ರದಲ್ಲೂ ಕೂಡ ಈ ರೀತಿಯ 25 ಗ್ಯಾರಂಟಿಗಳನ್ನ ಈ ಕಾರ್ಡ್ನ ಪ್ರತಿಯೊಂದು ಮನೆಗೂ ಮುಟ್ಟಿಸ್ಬೇಕಾಗಿದೆ. ಇಲ್ಲಿ ಕೆಳಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಮತ್ತೆ ರಾಹುಲ್ ಗಾಂಧಿ ಅವ್ರದ್ದು ಸಿಗ್ನೇಚರ್ ಕೂಡ ಇದೆ. ಇದರಲ್ಲಿ ಹೆಸರು ಮತ್ತೆ ಮನೆಯ ವಿಳಾಸ ಅಂತೆ, ನಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸು, ಮೊಬೈಲ್ ಸಂಖ್ಯೆ ಇದೆಲ್ಲದೂ ಕೂಡ ನಾವು ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಇದು ಕೂಡ ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂತು ಅಂದ್ರೆ ಎಲ್ಲಾ ಮಹಿಳಾ ಮತದಾರರಿಗೆ ಒಂದು ಬಂಪರ್ ಲಾಟ್ರಿ ಇದೆ. ಇದರಲ್ಲಿ ಯಾವ ರೀತಿ ರಾಜ್ಯ ಸರ್ಕಾರದಿಂದ 24,000 ರೂಪಾಯಿ ಬರುತ್ತೆ, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು ಅಂದ್ರೆ 1 ಲಕ್ಷ ರೂಪಾಯಿ ಅವರ ಅಕೌಂಟಿಗೆ ಡೈರೆಕ್ಟ್ ಆಗಿ ಹೋಗ್ತಾ ಇದೆ. ಎಷ್ಟು ಒಳ್ಳೆ ಯೋಜನೆ ಇದೆ. ಜೊತೆಗೆ ನಮ್ಮ ರೈತರ ಪರವಾಗಿ ಅವರ ಸಾಲ ಮನ್ನಾ ಮಾಡುವಂತಹ ಒಂದು ಒಳ್ಳೆ ಯೋಜನೆ ಇದೆ. ಅದನ್ನು ಕೂಡ ಮತದಾರರು ಅರ್ಥ ಮಾಡಿಕೊಂಡು ಈ ಬಾರಿ ಕಾಂಗ್ರೆಸ್ ಸರ್ಕಾರಕ್ಕೆ ಮತ ಚಲಾಯಿಸಬೇಕು. ಮತ್ತೆ ನಮ್ಮ ಸ್ಥಳೀಯವಾಗಿರುವಂತಹ ಸಂಸದರ ಕೊಡುಗೆ ಈ ಜಿಲ್ಲೆಗೆ ಏನಿದೆ ಅನ್ನೋದು ಕೂಡ ನಾವು ಮತದಾರರಲ್ಲಿ ಕೇಳಬೇಕಾಗಿದೆ. ಇವತ್ತಿನ ದಿನ ಕೈಗಾರಿಕೆಗಳೇನಾದ್ರೂ ಬಂದ್ವಾ ಅಥವಾ ನೀರಾವರಿ ಯೋಜನೆ, ಕುಡಿಯೋ ನೀರಿನ ಯೋಜನೆಗೆ ಅವರ ಕೊಡುಗೆ ಏನಿದೆ ಅಂತ ದಯವಿಟ್ಟು ಮತದಾರರಲ್ಲಿ ಕೇಳಿ.
ಎಲ್ಲೂ ಕೂಡ ಮೋದಿಯವರ ಅಲೆ ಇಲ್ಲ. ಅಲೆ ಇರೋದು ಕೇವಲ ಗ್ಯಾರಂಟಿ ಅಲೆ ಇದೆ, ಸಿದ್ದರಾಮಯ್ಯ ಅವರ ಸರ್ಕಾರದ ಅಲೆ ಇದೆ, ಕಾಂಗ್ರೆಸ್ ಅಲೆ ಇದೆ. ಇಷ್ಟು ಹೇಳಿ ನನಗೂ ಕೂಡ ಒಂದು ಅವಕಾಶ ಮಾಡಿಕೊಡ್ರಿ. ನಾನು ಕೂಡ ಪ್ರಾಮಾಣಿಕವಾಗಿ ನಮ್ಮ ಇಡೀ 8 ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಕೈ ಜೋಡಿಸ್ತೀನಿ. ಇನ್ನಿರೋದು ಎಲ್ಲ ಮುಖಂಡರ ಕಾರ್ಯಕರ್ತರ ಕೆಲಸ. ಯಾಕಂದ್ರೆ 1200 ಹಳ್ಳಿಗಳಿವೆ, 1800 ಬೂತ್ಗಳಿವೆ. ಆದ್ರಿಂದ ಪ್ರತಿಯೊಂದು ಮತದಾರರ ಹತ್ರ ನಾನು ಹೋಗ್ಲಿಕ್ಕಾಗಲ್ಲ. ನೀವೇ ಅಭ್ಯರ್ಥಿ ಅನ್ಕೊಂಡು ಪ್ರತಿ ವೋಟರ್ ಹತ್ರ ಹೋಗಿ ಅವ್ರ ಮನವೊಲಿಸಿದ್ರೆ ಈ ಬಾರಿ ಒಂದು ಒಳ್ಳೆ ಸುವರ್ಣ ಅವಕಾಶ ಇದೆ. ಕಾಂಗ್ರೆಸ್ ಸರ್ಕಾರದಿಂದ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಅನುದಾನದಿಂದ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಮಾಡಲಿಕ್ಕೆ ನಾವೆಲ್ಲರೂ ಇಲ್ಲಿ ಪಣ ತೊಟ್ಟಿದ್ದೇವೆ. ಜೊತೆಗೆ ನಿಮ್ಮ ಒಂದು ಜವಾಬ್ದಾರಿ ಹೆಚ್ಚಿನದಿದೆ. ನೀವೆಲ್ಲರೂ ಕೂಡ ಕೈ ಜೋಡಿಸಿ ಕೆಲಸ ಮಾಡಿ ನಮ್ಮ ಕಾಂಗ್ರೆಸ್ ಸರ್ಕಾರ ಈ ಬಾರಿ MP candidate ಗೆಲ್ಲೋ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಧನ್ಯವಾದಗಳು.